BKS Varma ಅಂತ ಒಂದು ಕಡೆ ಪೇಂಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ರು, ಒಂದು ಸ್ವಲ್ಪ ಮಾಡಿದ್ರು, ಅದಾದ ಮೇಲೆ ಎರಡನೇ ಕಡೆ ಹೋದರು, ಅಲ್ಲೊಂದು ಸ್ವಲ್ಪ ಮಾಡಿದ್ರು, ಮತ್ತು ಮೂರನೇ ಕಡೆ ಹೋದರು. ನನಗೆ ಆ ಕ್ಷಣದಲ್ಲಿ ಒಂದನೇ ಪೇಂಟಿಂಗೋ ಎರಡನೇ ಪೇಂಟಿಂಗ್ ನೋಡಿದ್ರೆ ಯಾವುದೂ ಲಿಂಕ್ ಕಾಣಿಸ್ತಾ ಇರಲಿಲ್ಲ. ನನಗೆ ಅನ್ನಿಸ್ತಾ ಇತ್ತು, ಇಷ್ಟು ಕಂಟ್ರೋಲ್ ಲೈಫಲ್ಲಿ ಹೇಗಿದೆಪ್ಪ ಇವರಿಗೆ ಅಂತ. ಆಫೀಸ್ ಬಗ್ಗೆ ಯೋಚನೆ ಮಾಡ್ತಾರೆ, ಸಂಬಂಧಿಕರ ಜೊತೆ ಮಾತಾಡ್ತಾರೆ, ಅಕ್ಕಪಕ್ಕದವ್ರ ಜೊತೆ ಮಾತಾಡ್ತಾರೆ, ಎಲ್ಲ ಸೈಮಲ್ಟೇನಿಯಸ್ಲಿ ನಡೆಯುತ್ತೆ ಮತ್ತು ಎಲ್ಲವೂ ಪ್ರಿಸೈಸ್ ಆಗಿ ನಡೆಯುತ್ತೆ. ಹೇಗೆ ಅರ್ಜುನನ ಕಣ್ಣಿಗೆ ಮೀನಿನ ಕಣ್ಣು ಮಾತ್ರ ಕಾಣಿಸ್ತಾ ಇತ್ತು, ಅದು ಬಿಂಬದಲ್ಲಿ, ಎಣ್ಣೆಯ ಬಿಂಬದಲ್ಲಿ, ಹಾಗೆ ಅಷ್ಟು ಪ್ರಿಸೈಸ್, ಅಷ್ಟು ಕಾನ್ಸಂಟ್ರೇಷನ್. 4M ಸೀರೀಸಿನ 108 ಎಪಿಸೋಡುಗಳು ಎಲ್ಲವೂ ಮನಸ್ಸನ್ನು ಖರ್ಚಿಲ್ಲದೆ ಸ್ಟ್ರಾಂಗ್ ಮಾಡುವುದು ಹೇಗೆ. ಅದರಲ್ಲಿ ಒಂದು ಇನ್ಸ್ಟೆನ್ಸ್, ಒಂದು ಸಂದರ್ಭ ಅಥವಾ ಒಂದು ವ್ಯಕ್ತಿಯ ವ್ಯಕ್ತಿತ್ವ. BKS Varma ಅಂತ ತಾವೆಲ್ಲರೂ ಕೇಳಿದ್ದೀರಿ, ಬಹುಶಃ ನೋಡಿದರೆ ಯೂಟ್ಯೂಬ್ಗಳಲ್ಲಿ ನೋಡಬಹುದು. ಅವರು ಅದ್ಭುತವಾದ ಪೇಂಟರ್, ಮಾನಸಿಕವಾಗಿ he is a beautiful human being, painter ಆಗಿ ಅದ್ವಿತೀಯ ಅವರು, ಜೀನಿಯಸ್. ಅವರೊಂದು ಪೇಂಟಿಂಗ್ ನೋಡೋಕ್ಕೆ ಹೋಗಿದ್ದೆ ನಾನು, ಅಂದರೆ ಪೇಂಟಿಂಗ್ ಹೇಗೆ ಮಾಡ್ತಾರೆ ಅಂತ ನೋಡೋಕ್ಕೆ ಹೋಗಿದ್ದೆ. ಒಂದು ಸ್ಟೇಜು, ಆ ಸ್ಟೇಜಲ್ಲಿ ಒಬ್ಬರು ಹಾಡ್ತಾ ಇದ್ದಾರೆ, ಇನ್ನೊಬ್ಬರು ಅದಕ್ಕೆ ಇನ್ಸ್ಟ್ರೂಮೆಂಟ್ ಬಾರಿಸ್ತಾ ಇದ್ದಾರೆ, ಇನ್ನೊಬ್ಬರು ಇವರು ಆ ಹಾಡು ಮುಗಿಯುವಷ್ಟರೊಳಗೆ ಇವರು ಪೇಂಟಿಂಗ್ ಕಂಪ್ಲೀಟ್ ಮಾಡಬೇಕು. ಈಗ ಅವರು 4 ಸ್ಟ್ಯಾಂಡ್ಗಳನ್ನು 4 ಜಾಗದಲ್ಲಿ ಪೇಂಟಿಂಗ್ ಮಾಡೋಕ್ಕೆ ಇಟ್ಕೊಂಡಿದ್ರು. ಹಾಡು ಶುರು ಆಯಿತು, ಈ ಕಡೆ ಒಂದು ಇನ್ಸ್ಟ್ರೂಮೆಂಟ್ ಶುರು ಆಯಿತು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್. ಇವರು ಒಂದು ಕಡೆ ಪೇಂಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ರು, ಒಂದು ಸ್ವಲ್ಪ ಮಾಡಿದ್ರು, ಅದಾದ ಮೇಲೆ ಎರಡನೇ ಕಡೆ ಹೋದರು, ಅಲ್ಲೊಂದು ಸ್ವಲ್ಪ ಮಾಡಿದ್ರು, ಮತ್ತು ಮೂರನೇ ಕಡೆ ಹೋದರು, ನಾಲ್ಕನೇ ಕಡೆ, ಮತ್ತೆ ಮೊದಲನೇದಕ್ಕೆ ಬಂದರು. ಹೀಗೆ 5ರಿಂದ 6 ನಿಮಿಷಗಳ ಒಳಗಡೆ ಆ 4 ಪೇಂಟಿಂಗ್ಗಳನ್ನು ಕಂಪ್ಲೀಟ್ ಮಾಡಿದ್ರು, ಹಾಡು ಮುಗಿಯುವಷ್ಟರ ಒಳಗೆ. ನನಗೆ ಎಂಥ ಜೀನಿಯಸ್ ಅಪ್ಪ ಅಂತ. ನನಗೆ ಆ ಕ್ಷಣದಲ್ಲಿ ಒಂದನೇ ಪೇಂಟಿಂಗೋ ಎರಡನೇ ಪೇಂಟಿಂಗ್ ನೋಡಿದ್ರೆ ಯಾವುದೂ ಲಿಂಕ್ ಕಾಣಿಸ್ತಾ ಇರಲಿಲ್ಲ. ಆದರೆ ಹಾಡು ಮುಗಿಯುವಷ್ಟೊತ್ತಿಗೆ ಅವರಿಗೆ ಎಲ್ಲ ಪೇಂಟಿಂಗ್ಗಳು ಕಂಪ್ಲೀಟ್ ಮಾಡಿದರು, ಎಲ್ಲ ವಿಭಿನ್ನವಾದ ಡೆಫಿನೆಟ್ ತುಂಬ ಪ್ರಿಸೈಸ್ ಪೇಂಟಿಂಗ್ಗಳದು. ನನಗೆ ಅನ್ನಿಸ್ತಾ ಇತ್ತು, ಇಷ್ಟು ಕಂಟ್ರೋಲ್ ಲೈಫಲ್ಲಿ ಹೇಗಿದೆಪ್ಪ ಇವರಿಗೆ ಅಂತ. ಅಂದರೆ ಅವರಿಗೆ ಕ್ಲಾರಿಟಿ ಇತ್ತು ತಾನು ಏನು ಪೇಂಟಿಂಗ್ ಮಾಡಬೇಕು ಅಂತ, ಅದಕ್ಕೆ ಎಷ್ಟು ಹೊತ್ತು ಹಿಡಿಯುತ್ತೆ, ಇವರ ಮೂಮೆಂಟ್ ಟೈಮ್ ಎಷ್ಟು, ಮತ್ತು ಹೇಗೆ ಪೇಂಟ್ ಮಾಡಬೇಕು, ಮುಗಿಯುತ್ತಾ ಎಷ್ಟೊತ್ತಿಗೆ. ಇದರಲ್ಲಿ ಅವರ ಕಾನ್ಫಿಡೆನ್ಸ್, ಅವರ ಸ್ಕಿಲ್, ಮತ್ತು ಅವ್ರಿಗಿದ್ದಂತಹ ಕ್ಲಾರಿಟಿಗಳು, ಮತ್ತು ಅವ್ರಿಗಿದ್ದಂತಹ ಫ್ಲೆಕ್ಸಿಬಿಲಿಟಿ. ಒಂದನ್ನೇ ಹಿಡ್ಕೊಂಡು ಕೂತ್ಕೊಳ್ಳಿಲ್ಲ, ನಾಲ್ಕು ಮಲ್ಟಿ ಟಾಸ್ಕಿಂಗ್ ಮಾಡಿದ್ರು.
ಈ ಮಲ್ಟಿ ಟಾಸ್ಕಿಂಗ್ ಇಂಡಿಯಾದ ಪ್ರತಿಯೊಬ್ಬರಿಗೂ ಮಲ್ಟಿ ಟಾಸ್ಕಿಂಗ್ ಬರುತ್ತೆ, ಪ್ರಿಸೈಸ್ ಆಗಿ ಬರಲ್ಲ. ನಾವು ಕಲಿಯುವಿಕೆ ಏನಂತಂದರೆ BKS Verma ಥರ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಪರ್ಟಿಕ್ಯುಲರ್ಲಿ ನಮ್ಮ ಇಂಡಿಯನ್ ಹೆಣ್ಣು ಮಕ್ಕಳು, ಪರ್ಟಿಕ್ಯುಲರ್ಲಿ ಮ್ಯಾರಿಡ್ ಹೆಣ್ಣು ಮಕ್ಕಳು, ಅವ್ರು ಅಡುಗೆ ಮಾಡ್ತಾರೆ, ಸೈಮಲ್ಟೇನಿಯಸ್ಲಿ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಮಗುವನ್ನು ನೋಡ್ಕೋತಾರೆ, ಆಫೀಸ್ ಬಗ್ಗೆ ಯೋಚನೆ ಮಾಡ್ತಾರೆ, ಸಂಬಂಧಿಕರ ಜೊತೆ ಮಾತಾಡ್ತಾರೆ, ಅಕ್ಕಪಕ್ಕದವ್ರ ಜೊತೆ ಮಾತಾಡ್ತಾರೆ, ಎಲ್ಲ ಸೈಮಲ್ಟೇನಿಯಸ್ಲಿ ನಡೆಯುತ್ತೆ ಮತ್ತು ಎಲ್ಲವೂ ಪ್ರಿಸೈಸ್ ಆಗಿ ನಡೆಯುತ್ತೆ. ಈ ಮಲ್ಟಿ ಟಾಸ್ಕಿಂಗ್ ಅನ್ನುವಂಥದ್ದು ಡೆಫಿನೆಟ್ಲಿ ಒಂದು ದೊಡ್ಡ ಸ್ಕಿಲ್, ನಾವೆಲ್ಲರೂ ಅನುಭವಿಸ್ಬೋದು. Jack of all master of none ಅಂತ ಹಿಂದೆ ಹೇಳ್ತಾ ಇದ್ರು. ಆದರೆ ನಾನು ಹೇಳ್ತೀನಿ, ಜಾಕ್ ಆಫ್ ಆಲು ಆಗ್ಬೋದು, ಮಾಸ್ಟರ್ ಆಫ್ ಆಲು ಆಗ್ಬೋದು. ಅಂದರೆ ನಾಲ್ಕು ಕೆಲಸ ಮಾಡ್ತಾಯಿದ್ರೆ ನಾಲ್ಕನ್ನು ತುಂಬ ಪ್ರಿಸೈಸ್ ಆಗಿ ಮಾಡ್ಬೋದು. ಇದು ಎಲ್ಲರ ಕೈಲೂ ಸಾಧ್ಯ. ತುಂಬ ಸಿಂಪಲ್. ಏನಂತಂದರೆ ಅಪ್ಲಿಕೇಶನ್ ಆಫ್ ಮೈಂಡ್. ಆ ನಾಲ್ಕು ಪೇಂಟಿಂಗ್ಗಳು ಮಾಡಬೇಕಾದ್ರೆ BKS Verma ಅವರು ಆಚೆ ಈಚೆ ನೋಡ್ತಾ ಇರಲಿಲ್ಲ, ಅವ್ರ ಕಣ್ಣಿಗೆ ಕಾಣಿಸ್ತಾ ಇದ್ದಿದ್ದು ನಾಲ್ಕು ಪೇಂಟಿಂಗ್ಗಳು ಮಾತ್ರ. ಹೇಗೆ ಅರ್ಜುನನ ಕಣ್ಣಿಗೆ ಮೀನಿನ ಕಣ್ಣು ಮಾತ್ರ ಕಾಣಿಸ್ತಾ ಇತ್ತು, ಅದು ಬಿಂಬದಲ್ಲಿ, ಎಣ್ಣೆಯ ಬಿಂಬದಲ್ಲಿ, ಹಾಗೆ ಅಷ್ಟು ಪ್ರಿಸೈಸ್, ಅಷ್ಟು ಕಾನ್ಸಂಟ್ರೇಷನ್. ಈ ಕಾನ್ಸಂಟ್ರೇಷನನ್ನು ನಾವು ಯೋಗದಲ್ಲಿ ಧ್ಯಾನ, ಧಾರಣೆ ಅಂತ ಕರಿತೀವಿ. ಅಂಥ ಟೆಕ್ನಿಕ್, ಅಂತಹ ಶಕ್ತಿ ಪ್ರತಿಯೊಬ್ಬರ ಮನಸ್ಸಿಗೆ ಇದೆ. ಟ್ರೈನಿಂಗ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನೀವು ಯಾವುದೇ ಕೆಲಸ ಹಿಡಿದ್ರೂ ಕಂಪ್ಲೀಟ್ ಮಾಡೇ ಮಾಡ್ತೀರಿ. ಕಂಪ್ಲೀಟ್ ಮಾಡುವ ಕಾನ್ಫಿಡೆನ್ಸ್, ಕಂಪ್ಲೀಟ್ ಮಾಡುವ ಸ್ಕಿಲ್, ಕಂಪ್ಲೀಟ್ ಮಾಡುವ ಪ್ರಿಸಿಷನ್ ನಿಮ್ಮದಾಗತ್ತೆ. ಇದೊಂದು ಅದ್ಭುತವಾದ ಮನಸ್ಸಿನ ಶಕ್ತಿ, ಅದು ನಿಮ್ಮದಾಗಲಿ. Thank you.